Hi hello, welcome to my channel. ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಮಾಡೋಕ್ಕೆ ಒಂದು ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಅನ್ನಿಸ್ತಿದೆ, ಸೊ ಹಾಗಾಗಿ ಮಾಡಿರಲಿಲ್ಲ. ಫಿಸಿಕಲಿ ಚೆಂದ ಇದ್ದೆ, ಬಟ್ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಅನ್ನಿಸ್ತಿತ್ತು. ಇವಾಗಲೂ ಹಂಗೆ ಅನಿಸುತ್ತೆ, ಯಾರು ಮಾಡ್ತಾರೆ ವೀಡಿಯೋನ ಅಂತ. ಆದರೂ ಬೇರೆಯವ್ರು ಮಾಡೋದು ನೋಡಿ ನಾವು ಮಾಡ್ಬೋದಲ್ವ, ಅವರು ಡೈಲಿ ಲೈಫ್ದು ಅಲ್ವಾ ತೋರಿಸೋದು, ನಮ್ಮ ಡೈಲಿ ಲೈಫ್ದು ವೀಡಿಯೋಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಏಯ್ ಬಿಡ, ಯಾಕೋ ಬಂದೆ ಹೊಲ್ದ ಹತ್ರ ನೀನು? ಅಯ್ಯ, ಡ್ಯಾಡಿಗೆ ಬೇಕಂತ ಔಷಧಿ ಬಿಡಕ್ಕೆ ಸುಮ್ಮನಿರೋ ಕ್ಯಾಪ್.
ಹಾಗೆ ತುಂಬ ದಿನ ನಾವು ಹೋಗಿತ್ತು ಶೆಡ್ ಹತ್ರ ಹೋಗಿ. ಇವತ್ತು ಬೆಳಿಗ್ಗೆ ಒಂದು ತೋಷು ಹೋಗಿದ್ದ ಅವ್ರ ತಾತ ಜೊತೆ, ಅದಕ್ಕೆ ಅವ್ನು ಕರ್ಕೊಬರೋಣ ಅಂತ ಹೋದ್ವಿ.
ಔಷಧಿಗೆ ಬೇಕಂತ ಸುಮ್ಮನಿರೋ. ಇಲ್ಲ, ಔಷಧಿ ಹಾಕೋದೈತ್ ನೋಡಿ.
ಅವ್ರು ಮತ್ತೆ ಗೊಬ್ಬರ ಬಿಡಬೇಕು, ಕಲ್ಲಂಗಡಿ ಹಾಕಿದ್ದಾರೆ, ಅದಕ್ಕೆ ಗೊಬ್ಬರ ಬಿಡಬೇಕಂತ ಹೇಳಿದ್ರು. ಹಾಗೆ ನಾನು ಬರ್ತೀನಿ ಅಂತ ಬಂದೆ. ನೋಡಿ, ಮನೆ ತಾವು ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ ಅಂತ ಇಲ್ಲಿ ಬಂದು ನೀರಲ್ಲಿ ಆಟ ಆಡ್ತಿದ್ದಾನೆ.
ಅಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪನಾ ಎರಡು ಹಾಕಿರೋದ, ಮಧ್ಯದಲ್ಲಿ ಗ್ಯಾಪು.
ಮತ್ತು ನಿಮಗೆ ಹೀಗೆ ಅನಿಸುತ್ತೆ ಲಾಗೆಲ್ಲ ಮಾಡಬೇಕು ಅಂತ, ಬಟ್ ಅದ್ರ ಮಾಡೋಕ್ಕೆ ಏನೋ ಒಂಥರ ಅನ್ಸುತ್ತಲ್ವ, ಯಾರು ನೋಡಿದ್ರೆ ಏನು ಅಂದ್ಕೊಳ್ತಾರೋ ಅನ್ನೋ ಥರ. ನೆಕ್ಸ್ಟ್ ಅದೇ ಏನೋ ಪೈಪ್ ಏನೋ ಅಲ್ಲಿ ಹಾಕಿದಾರಲ್ಲ, ಏನೋ ಲೂಸ್ ಆಗಿದೆ ಅಂತೇಳಿ ಕಟಿಂಗ್ ಪ್ಲೇಯರ್ ಮತ್ತು ಒಂದು ತಂತಿ ತಗೋಬಾ ಅಂತ ಅಂದರು. ಹಂಗೆ ಅಪ್ಪನ ಹತ್ರ ತಂತಿ ಇಸ್ಕೊಂಡಿದ್ದೆ. ಈ ಹೊಲ ನೋಡಿದ್ರೆ ನನಗೆ ಶುಂಠಿನೇ ನೆನಪು ಬರುತ್ತೆ. ಶುಂಠಿನ ಕಿತ್ಬಿಟ್ಟು, ಶುಂಠಿ ಹಾಕಿದ್ರು, ಅದನ್ನು ಕಿತ್ಬಿಟ್ಟು ಕಲ್ಲಂಗಡಿ ಹಾಕಿದ್ದಾರೆ ಇಲ್ಲಿ ಸ್ವಲ್ಪ, ಮತ್ತು ಕೆಳಗೆ ಸ್ವಲ್ಪ ಹಾಕಿದ್ದಾರೆ. ಮೆಣಸಿನ ಗಿಡ ಹಾಕಿ ಮತ್ತು ತೆಗೆದ್ಬಿಟ್ಟು ಇನ್ನು ಏನೂ ಹಾಕಿರಲಿಲ್ಲ, ಇವಾಗ ಕಲ್ಲಂಗಡಿ ಹಾಕಿದ್ದಾರೆ. ಟೋಟಲ್ 2 ಎಕರ್ ಅನಿಸುತ್ತೆ.
ಕರಿಸ್ಮು ಇಲ್ಲ, ಇಲ್ಲೊಂದು 3 4 4 ಇಲ್ಲ ಗುಣಿ.
ತುಂಬ ಗಿಡಗಳು ಹೋಗಿದೆ. ಮತ್ತು ಅದನ್ನು ಒಡನಾಟಿ ಮಾಡ್ತಾರೆ, ಮಾಡಿದ ಮೇಲೆ ಸ್ವಲ್ಪ ಮಾಡಿದ್ದಾರೆ ಅನಿಸುತ್ತೆ, ಇದು ಕೆಳಗಿನ್ನ ಮಾಡಿಲ್ಲ. ನೆಕ್ಸ್ಟ್ ಅದು ಗೊಬ್ಬರನ ಬಿಡ್ತಿದ್ದಾರೆ. ಸ್ವಲ್ಪ ನೀರು ತೊಗೊಂಡು ಡ್ರಮ್ಮಿಗೆ ಅದು ಸ್ವಲ್ಪ ಗೊಬ್ಬರನ ಮಿಕ್ಸ್ ಮಾಡಿಕೊಂಡು ಅಲ್ಲಿ ಫಿಲ್ಟರ್ ಇದೆ, ಆ ಫಿಲ್ಟರ್ ಆನ್ ಇದು ಮಾಡಿದರೆ, ವಾಲ್ನ ಆನ್ ಮಾಡಿದರೆ ಫಿಲ್ಟರಲ್ಲಿ ಎಲ್ಲದಕ್ಕೂ ಆ ಡ್ರಿಪ್ಪಲ್ಲಿ ಡ್ರಂಚಿಂಗ್ ಏನೋ ಹೇಳ್ತಾರೆ, ಅದ್ರಲ್ಲಿ ನೀರು ಹೋಗುತ್ತೆ. ಹಾಗೆ ನೆಕ್ಸ್ಟ್ ಪೈಪ್ ಏನೋ ಹೋಗಿತ್ತು ಅಂತ ಫಾರ್ಮರ್ ಅಂತ ಹೇಳೋದೆ ಅದಕ್ಕೇ, ಎಷ್ಟೊಂದು ಕೆಲಸ ಇರುತ್ತಲ್ವ.
ಸಾಂಬಾರು, ತರಕಾರಿ ಸಾಂಬಾರು.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಗದ್ದೆನ ಕೂದಿದ್ರು, ಅದನ್ನು ಅರಿ ಕಟ್ಟಬೇಕಿತ್ತು. ಹಾಗಾಗಿ ದಾರಕ್ಕೋಸ್ಕರ ನರ್ಸರಿಲಿ ಗೊಬ್ಬರದ ಕೊಕ್ಕೋ ಫಿಟ್ಟು ಚೀಲ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೊತಿದ್ರು. ಸುಮ್ಮನೆ ಅದು ವೇಸ್ಟ್ ಅಲ್ವಾ ಗೊಬ್ಬರದ್ದು ಅಂತ ಹೇಳ್ಬಿಟ್ಟು ದಾರಕ್ಕೆ ಅಂತ ಕುಯ್ದು ಕೊಡ್ತಿದ್ರು. ನಾನು ಹಂಗೆ ಕಟ್ ಕಟ್ ಹಾಕ್ತಿದ್ದೆ. 150 ಬೇಕು ಅಂತ ಹೇಳಿದ್ರು, ಅಷ್ಟೇ 130 ಅಷ್ಟೇ ಮಾಡೋಕ್ಕಾಗಿತ್ತು. ಅಷ್ಟರಲ್ಲಿ ಊಟದ ಟೈಮ್ ಇತ್ತು ಅಂತ ಊಟ ಮಾಡೋಕ್ಕೆ ಹೋದ್ವಿ. ಅಷ್ಟು ಎಷ್ಟಾಗುತ್ತೆ ಅಷ್ಟಾಗುತ್ತೆ, ಮತ್ತು ಸಾಲಿಲ್ಲ ಅಂದರೆ ಕುಯ್ಕೊಳ್ಳೋಕ್ಕಾಗುತ್ತೆ ಬಿಡು ಅಂತ ಹೇಳಿದರು.
ನೆಕ್ಸ್ಟ್ ನಮ್ಮದು ಆಧಾರ್ ಕಾರ್ಡ್ ಮಾಡಿಸಿದ್ವಿ ಇಬ್ಬರದು, ಬಟ್ ರೇಷನ್ ಕಾರ್ಡಿಗೆ ಆ್ಯಡ್ ಮಾಡಿಸಿರ್ಲಿಲ್ಲ. ಅದಕ್ಕೆ ರೇಷನ್ ಕಾರ್ಡಿಗೆ ಆ್ಯಡ್ ಮಾಡಿಸೋಣ ಅಂತ ಹೋಗ್ತಿದ್ವಿ. ಅಲ್ಲಿ ಹೋದರೆ ಅಬ್ಬೋ ತುಂಬ ರಶ್ ಇತ್ತು. ಅದರಲ್ಲಿ ಏನು ಬೇರೆ ಇದೆ, ಅದು ಇದು ತಗೋಬೋದು, ಅದು ಯಪ್ಪ ರೋಡ್ ಸೈಡ್ ಬೇರೆ, ರೋಡ್ ಸೈಡಲ್ಲೆಲ್ಲ ಹೊರಗೆ ಹೋಗೋದು ಮಾಡ್ತಿದ್ದ. ಯಾಕಪ್ಪ ಬಂದರು ಅಂತ ಯಾಕಪ್ಪ ಕರ್ಕೊಬಂದೆ ಅಂತ ಅಂದ್ಕೊಂಡ್ರು ಅವ್ರ ಡ್ಯಾಡಿ. ಆದರೆ ಹೋಗಿದ್ದು ನಮಗೇನು ಯೂಸ್ ಆಗಲಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಕೊಟ್ಟರೆ ಆಗ್ತಿತ್ತು.
ಏ ಮಾಡೋ ಮಾಡೋ, ಇವಾಗ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಅವ್ರಂಗೆ ಅಂದ್ಕೊಂಡಿರ್ತಾರೇನೋ. ನೆಕ್ಸ್ಟ್ ಅಲ್ಲಿಂದ ಬಂದು ಸಂಜೆ ಆದಮೇಲೆ ಫುಲ್ ಡ್ಯಾನ್ಸು.
ನೀನೇ ಸ್ವಲ್ಪ.
ಅದು ನೆಕ್ಸ್ಟ್ ಡೇ ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶ ಮಾಡಿದ್ರು. ಅದು 48 ದಿನ ಆಗಿತ್ತು. ಸತ್ಯನಾರಾಯಣ ಪೂಜೆ ಇಡ್ಸಿದ್ರಲ್ಲ, ಅದು 48 ದಿನ ಆದಮೇಲೆ ಮತ್ತೆ ಒಂದು ಪೂಜೆ ಇಡ್ಸಿದ್ರು, ಅದಕ್ಕೋಸ್ಕರ ಹೋಗಿದ್ವಿ. ಹಂಗೆ ಅವ್ರ ಊರಲ್ಲಿರೋ ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಅದ್ರ ನೈಟು ಕೊಣ್ಣೂರಿಗೆ ಹೋಗಿದ್ವಿ. ಹಂಗೆ ನೈಟ್ ಕೊಣ್ಣೂರಿಗೆ ಹೋಗಿದ್ವಿ, ಏನೋ ಶಾಪ್ ಮಾಡಬೇಕಿತ್ತಂತೇಳಿ ಹೋಗ್ಬಿಟ್ಟು ಬಂದ್ವಿ.
ಕಾರಲ್ಲಲ್ಲ, ಬಸ್ಸಲ್ಲಿ ಹೋಗೋಣ
ಇದು ನೆಕ್ಸ್ಟ್ ಡೇ ನೋಡಿ, ಡೋರ್ ಪೇಪರು ಬಿಟ್ಟಿಲ್ಲ.
ಬಾಯಿಲ್ಲಿ. ತೋಷಿ,
ಅದು ಎಂತ ಅಂದರೆ ಎಂತನೂ ಬಿಡಲ್ಲ, ಅಷ್ಟು ಇದು ಮಾಡ್ತಾನೆ.
ತೋಷಿ,
ಮತ್ತು ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋದ್ವಿ, ಸೊ ಬಸ್ಸಲ್ಲಿ ಬರೋಲ್ಲ ಅಂತ ಅಳ್ತಾಯಿದ್ದ.
ತೋಷಿ, ಬಾಯಿಲಿ. ಬಸ್ಸಲ್ಲಿ ಯಾಕೆ ಹೋಗಲ್ಲ ನೀನು?
ಇವಾಗ ಗೊತ್ತಾಯಿತು ರೀಸನ್ ಏನು ಅಂತ, ಏನಕ್ಕೆ ಅವ್ನು ಬಸ್ಸಲ್ಲಿ ಬರಲ್ಲ ಅಂತ.
ಬರಲ್ಲ ಬಸ್ಸಲ್ಲಿ ನೀನು? ಯಾಕೆ ಬರಲ್ಲ ಬಸ್ಸಲ್ಲಿ ಹೇಳು. ವಾವ್, ಯಾಕೆ ಬರಲ್ಲ ನೀನು ಬಸ್ಸಲ್ಲಿ?
ನಾವು ಅಂದ್ಕೊಂಡ್ವಿ ಕಾರಲ್ಲಿ ಹೋಗಿ ಅಭ್ಯಾಸ ಆಗಿದೆ ಅಲ್ಲ, ಸೊ ಬಸ್ಸಲ್ಲಿ ಹೋಗಕ್ಕೆ ಭಯ ಪಡ್ತಿದ್ದಾನೆ ಅಂತ.
ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡು. ಯಾಕೆ ಬರಲ್ಲ ಬಸ್ಸಲ್ಲಿ? ಯಾಕೆ ಬರಲ್ಲ ಬಂಗಾರ ನೀನು ಬಸ್ಸಲ್ಲಿ?
ಬಸ್ಸಿಗೆ ಭಯ ಪಡ್ತಿದ್ದಾನೆ ಅಂದ್ಕೊಂಡೆ, ಉದ್ದ ಇದೆಯಲ್ಲ ದೊಡ್ಡದಾಗಿದೆಯಲ್ಲ ಅಂತ.
ಯಾರಿರ್ತಾರೆ ಮಗ್ನೆ?
ಬಟ್ ಅವನ ರೀಸನ್ ನೋಡಿ.
ಪೊಲೀಸ್ ಅಲ್ಲ ಮಗ್ನೆ, ಅವರು ಕಂಡಕ್ಟರ್ ಡ್ರೈವರು.
ಅದು.